ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆ ಚಿತ್ರದುರ್ಗ ಹಾಗೂ ವಿಶ್ವ ಮಾನವ ಸಾಂಸ್ಕೃತಿಕ ಮತ್ತು ವಿದ್ಯಾಸಂಸ್ಥೆ ಸಿಬಾರ ಗುತ್ತಿನಾಡು ಇವರ ಸಹಯೋಗದಲ್ಲಿ ಮಾರಿ ಕಣಿವೆ ಇತಿಹಾಸ ವಿಶೇಷ ಉಪನ್ಯಾಸ ಹಾಗೂ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಚಿತ್ರದುರ್ಗದ ಖ್ಯಾತ ವಕೀಲರಾದ BK Rahmatullah ಅವರು ಹಾಗೂ ವಿಶ್ವ ಮಾನವ ಸಾಂಸ್ಕೃತಿಕ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳು ಆದ ನೀಲಕಂಠ ದೇವರು ಮತ್ತು ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಾತಿಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇನ್ನು ಕಾರ್ಯಕ್ರಮದ ಉದ್ಘಾಟಿಸಿ ಖ್ಯಾತ ವಕೀಲರು BK Rahmatullah ಅವರು ಮಾತನಾಡಿದರು. ನಂತರ ವಿಶ್ವ ಮಾನವ ಸಾಂಸ್ಕೃತಿಕ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದ ನೀಲಕಂಠ ದೇವರು ಕೂಡ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಚೀಸಾಬಿ ಅಧ್ಯಕ್ಷರಾದ ಡಾಕ್ಟರ್ SH Shafiulla, ಸಂಸ್ಥಾಪಕ ಅಧ್ಯಕ್ಷರು ದಯಾ ಪುತ್ತೂರ್ಕರ್, ಸಲಹೆಗಾರರಾದ ಕೊರ್ಲಕುಂಟೆ ತಿಪ್ಪೇಸ್ವಾಮಿ, ಪ್ರಾಂಶುಪಾಲರಾದ HR Sudha, Chitradurga ಜಿಲ್ಲೆಯ ಲೋಕಾಯುಕ್ತ ಇಲಾಖೆಯ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆದ ಬಿ ಮಲ್ಲೇಶಪ್ಪ, ದಲಿತ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾದ ಕೋಡಿಹಳ್ಳಿ ಟಿ ಶಿವಮೂರ್ತಿ, ಸಾಹಿತಿಗಳಾದ ಎಸ್ ಶಿವಾನಂದ ಬಂಡೆಮೆಗನಹಳ್ಳಿ, ವಕೀಲರಾದ BKS Anjum, Kanaka Pritesh, KS Tippamma, Nagaraj ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ 50ಕ್ಕೂ ಹೆಚ್ಚು ಕವಿಗಳು ತಮ್ಮ ಕವನ ವಾಚನವನ್ನು ಮಾಡಿದರು. 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆ ಎಲ್ಲ ಪದಾಧಿಕಾರಿಗಳು ಹಾಗೂ ವಿಶ್ವ ಮಾನವ ಸಾಂಸ್ಕೃತಿಕ ವಿದ್ಯಾಸಂಸ್ಥೆಯ ಎಲ್ಲ ಶಿಕ್ಷಕ ವೃಂದ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಹರ್ಷಿತಾ ಮತ್ತು ಸಂಗಡಿಗರು ಪ್ರಾರ್ಥನೆಯನ್ನ ಮಾಡಿದರು. ಇನ್ನು ಕನ್ನಡ ಉಪನ್ಯಾಸಕರಾದ ಎನ್ ತಿಪ್ಪೇಸ್ವಾಮಿಯವರು ಸ್ವಾಗತಿಸಿದರು. RJ Vinayak ಅವರು ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡಿದರು. ಕೊನೆಯಲ್ಲಿ ಎಚ್ ಸತೀಶ್ ಕುಮಾರ್ ಅವರು ವಂದಿಸಿದರು.
ಮಾದರಿ ಅಂತ ನಾವು ಇದನ್ನ ಹೇಳಲಿಕ್ಕೆ ಇಷ್ಟಪಡ್ತೀವಿ. ನಿಮ್ಮೆಲ್ಲ ಜೋರಾದ ಚಪ್ಪಾಳೆ ಮೂಲಕ ಉದ್ಘಾಟಕರಿಗೆ ನೀವು ಪ್ರೋತ್ಸಾಹ ಕೊಡಬೇಕಾಗಿ ಕೇಳ್ಕೊಳ್ತೇನೆ.
ತನ ದಿನನ ದಿನನ ತನದ ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ.
ಇಂಗ್ಲೀಷ್ ಪಾಠವನ್ನು ಹೇಳ್ತಾ ಇದ್ರು. ಹಾಗಾಗಿ ನಾವು ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೂ ನಾನು ಅವರ ಇಂಗ್ಲೀಷ್ ಪಾಠವನ್ನು ಕೇಳುವಂತಹ ಒಂದು ಸೌಭಾಗ್ಯ ಸಿಕ್ತು. ಬೆಳಗ್ಗೆ ಇಲ್ಲಿಗೆ ಬಂದಾಗ ನನಗೆ ಅದೇ ವಾತಾವರಣ ನೆನಪಾಯಿತು. ಇಲ್ಲಿಗೆ ನನ್ನನ್ನು ಆಹ್ವಾನಿಸಿದಂತಹ ವೇದಿಕೆ ಮತ್ತು ಈ ಶಾಲೆಯ ಆಡಳಿತ ಮಂಡಳಿಯವರಿಗೆ ನಾನು ಮೊದಲನೇದಾಗಿ
ಅಂತೂ ದೇವರು ನೋಡಿಲ್ಲ.
ಆದರೆ ದೇವರ ರೂಪದಲ್ಲಿ ಇರೋದು ಅಂತ ಹೇಳಿದರೆ ಈ ನೀಲಕಂಠ ದೇವರು. ಯಾವ ರೀತಿ
ಸಂಸ್ಕಾರವನ್ನ ಪಡ್ಕೊಂಡಿದ್ದೀರಿ ಅಂತಕ್ಕಂಥದ್ದನ್ನ ನಾನು ಈ ಸಂಸ್ಥೆಗೆ ಮೊಟ್ಟ ಮೊದಲ ಬಾರಿಗೆ ಬಂದಾಗಲೇ ನಾನು ನೋಡಿದ್ದೀನಿ. ಈ ಹಿಂದೆ ಒಂದು ಸಂಸ್ಥೆಗೆ ನಾನು ಭೇಟಿ ಕೊಟ್ಟಿದ್ದೆ. ಇಲ್ಲಿ ಜಿಲ್ಲಾ ಮಟ್ಟದ ಸಾಂಸ್ಕೃತಿಕ ಸ್ಪರ್ಧೆಗಳು ನಡೆದಿತ್ತು. ನಾನು ಕೂಡ ಗಂಗಾ ಕಾಲೇಜಿನ ಕನ್ನಡ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ವಿದ್ಯಾರ್ಥಿಗಳನ್ನ ಕರ್ಕೊಂಡು ಇಲ್ಲಿ ಬಂದಾಗ ನಿಮ್ಗಳ ಶಿಸ್ತನ್ನ, ಈ ಸಂಸ್ಥೆಯನ್ನ ನಾನು ನೋಡಿದ್ದೆ ಕೂಡ. ಮತ್ತೆ ಇಲ್ಲಿ ಒಂದು ನಾಲ್ಕು ಬಾರಿ ಈ ಒಂದು ಸಂಸ್ಥೆಗೆ ನಾನು ಭೇಟಿ ಕೊಟ್ಟು ನಿಮ್ಮ ಜಲೀಲ್ ಸಾಹೇಬ್ರ ಜೊತೆ, ರೂವಾರಿಗಳಾಗಿರ್ತಕ್ಕಂಥ ಅವ್ರ ಜೊತೆ ಮಾತಾಡಿದ್ದೀನಿ, ಪ್ರಿನ್ಸಿಪಾಲ್ ಜೊತೆ ಮಾತಾಡಿದ್ದೀನಿ. ಮತ್ತೆ ಎರಡನೇ ಬಾರಿಗೆ ನೀಲಕಂಠ ದೇವರನ್ನ ಇವತ್ತು ನಾನು ಕಣ್ ತುಂಬಿಕೊಂಡಿದ್ದೀನಿ ಅಂತಕ್ಕಂಥ ಒಂದು ವಿಚಾರವನ್ನ ನಾನು ಇಲ್ಲಿ ಪ್ರಸ್ತುತ ಪಡಿಸ್ತಾ ಹೋಗ್ತೀನಿ. ಮಾನ್ಯರೇ, ನೋಡಿ, ನಿಜಕ್ಕೂ ಕೂಡ ನಾನು ಅನೇಕ ಕವಿಗೋಷ್ಠಿಗಳಲ್ಲಿ ಪಾಲ್ಗೊಂಡಿದ್ದೇನೆ. ರಾಜ್ಯಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ಮೂಲೆಗಳಲ್ಲಿ ನಾನು ಕವಿಗೋಷ್ಠಿಗಳಲ್ಲಿ ಪಾಲ್ಗೊಂಡಿದ್ದೇನೆ. ಅನೇಕ ಹಿರಿಯ ಕವಿ ಮಿತ್ರರು ಕವನವನ್ನು ವಾಚನ ಮಾಡಿದ್ದಾರೆ, ಕವಿತೆಗಳನ್ನ ಬರೆದಿದ್ದಾರೆ. ಎಷ್ಟೋ ಕವನಗಳನ್ನ, ಎಷ್ಟೋ ಕವಿತೆಗಳನ್ನ ಕೆಲವು ಸರಿ ಅಷ್ಟು ಕೇಳಲಿಕ್ಕೆ ಆಗದಿರ್ತಕ್ಕಂಥ ನೀಸರ ಅನ್ಸುತ್ತೆ, ವಾಚನ ಮಾಡ್ತಕ್ಕಂಥ ಶೈಲಿ ಕೂಡ ಅಷ್ಟಕ್ಕಷ್ಟೇ ಅನ್ಸುತ್ತೆ. ಇಲ್ಲಿ ವಾಚನ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಅದ್ಭುತವಾಗಿರ್ತಕ್ಕಂಥ ವಾಚನವನ್ನ ಮಾಡಿದ್ದಾರೆ. ನಿಜಕ್ಕೂ ಬಹಳ ಖುಷಿ ಆಯ್ತು ನನಗೆ. ಎಷ್ಟು ಸುಸ್ಪಷ್ಟವಾಗಿರ್ತಕ್ಕಂಥ ಒಂದು ಪದೋಚ್ಚಾರಣೆ ಅದು. ನಮಗೆ ನಿಜಕ್ಕೂ ತಿಪ್ಪೇಸ್ವಾಮಿ ಸರ್ ಅವ್ರನ್ನ ನಾನು ನಿಜಕ್ಕೂ ಅಭಿನಂದಿಸಕ್ಕೆ ನಾನು ಇಷ್ಟಪಡ್ತೇನೆ. ಅವರು ನಿಮ್ಮ ಗರಡಿಯಲ್ಲಿ, ಅವರ ಗರಡಿಯಲ್ಲಿ ತುಂಬಾ ಚೆನ್ನಾಗಿ ಪಳಗಿದ್ದೀರಾ ಅಂತಂದು ಹೇಳ್ಬಿಟ್ಟು ನನಗೆ ಹೇಳಿದ್ರು. ನಾನು ಈ ಕಾರ್ಯಕ್ರಮ ಆಯೋಜನೆ ಮಾಡ್ಲಿಕ್ಕೆ ಮಾತಾಡ್ಲಿಕ್ಕೆ ಬಂದಾಗ ನಾನು ಹೇಳಿದೆ, ಸರ್ ಒಂದು 10ರಿಂದ 15 ಜನ
ನಾವು ತಿಳುವಳಿಕೆ ಶಾಲೆಗೆ. ಯಾಕೆಂದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಅಂತನ್ನೋದು ಮಕ್ಕಳಿಗೆಲ್ಲ ಸರ್ವತೋಮುಖವಾಗಿ ಬೆಳೆಯೋದನ್ನ ವಿದ್ಯಾಭ್ಯಾಸ ಅಂತ ಕರಿತೀವಿ ನಾವು. ಪರಿಪೂರ್ಣತೆ ಅನ್ನೋದಕ್ಕೆ ವಿದ್ಯಾಭ್ಯಾಸ ಅಂತ ಕರೆಯುವಂಥದ್ದು. ಆ ದೃಷ್ಟಿನಲ್ಲಿ ಒಂದೊಂದು ಸರಿ ನಾವು ನಿಮಗೆ ಅಷ್ಟೊಂದು ಎಲ್ಲದನ್ನು ಕೊಡೋಕ್ಕಾಗ್ತಾ ಇಲ್ಲ ಏನೋ ಅನ್ಸುತ್ತೆ. ಒಂದೊಂದು ಸಾರಿ ಏನೋ ಒತ್ತಡಗಳ ಮಧ್ಯೆ ನಮ್ಮ ತಂದೆ ತಾಯಿಗಳು ನಮ್ಮ ಮೇಲೆ ಏನು ಒತ್ತಡ ಆಗ್ತಾ ಇದ್ದಾರೆ ಅದನ್ನು ಕಾರ್ಯರೂಪಕ್ಕೆ ತರೋ ಮಧ್ಯೆ ಎಲ್ಲದನ್ನೂ ನಿಮ್ಗೆ ಕೊಡೋಕ್ಕಾಗ್ತಾ ಇಲ್ಲ. ಅದ್ರ ಮಧ್ಯೆ ಇಂಥ ಸಮಯಗಳು ನೆನೆಸ್ಕೊಂಡಾಗ ನಿಮಗೆ ಅವಶ್ಯಕವಾಗಿರೋ ಸಿಗ್ಲಿಕ್ಕೆ ಬೇಕಾಗ್ತದೆ. ಮಕ್ಕಳ ಪರಿಪೂರ್ಣ ಮನುಷ್ಯ ಆಗ್ಬೇಕಾದ್ರೆ ನಮಗೆ ಆಗಲೇ ಮೇಡಮ್ ಅವರು ಹೇಳ್ತಿದ್ರು, ಮೌಲ್ಯಯುತವಾಗಿರುವಂಥ ಬದುಕನ್ನು ಕಟ್ಕೊಳ್ಳುವಂಥ ಕೆಲಸ ಇದೆಯಲ್ಲ, ಅಲ್ಲಿಂದ ಪ್ರಾರಂಭ ಆಗಬೇಕು. ಅವಾಗ ಮಾತ್ರ ನಮಗೆ ಒಳ್ಳೇದು ಕಾಣ್ತಾ ಹೋಗುತ್ತೆ. ಮನುಷ್ಯನಿಗೆ ಯಾವನು ಪರಿಪೂರ್ಣ ಕಡೆಗೆ ಹೋಗ್ತಾನೆ ಅವನಿಗೆ ಈ ಕೆಟ್ಟದ್ದು ಒಳ್ಳೇದು ವ್ಯತ್ಯಾಸ ಗೊತ್ತಾಗಲ್ಲ, ಎಲ್ಲದೂ ಒಳ್ಳೇದೇ ಕಾಣುತ್ತೆ.
ಹೆಜ್ಜೆನೇ ಗೊತ್ತಾಗಲ್ಲ. ಆ ಥರದ ಬದುಕನ್ನು ನಾವು ಕಟ್ಕೊಳ್ಳುವಂಥ ಪ್ರಯತ್ನಗಳಾಗಬೇಕು. ಅದಕ್ಕೆ ಪೂರ್ವಭಾವಿ ತಯಾರಿ ಈ ವಯಸ್ಸಿನಿಂದ ಆಗಬೇಕು. ನಿಮಗೆ ಸಣ್ಣ ಹುಡುಗರಿಂದಲೇ ಆಗಬೇಕು. ಪ್ರಾರಂಭದಲ್ಲಿ ತಂದೆ ತಾಯಿಗಳ ರಕ್ಷಣೆಯಲ್ಲಿ ಇರುವಂಥ ನೀವು
ಜಾತಿಗೆ, ಯಾವುದೋ ಧರ್ಮಕ್ಕೆ, ಯಾವುದೋ ಜಾಗಕ್ಕೆ ಅಥವಾ ಯಾವುದೋ ಒಂದು ಸಮಾಜಕ್ಕೆ ಸೀಮಿತವಾಗಿರ್ತಕ್ಕಂಥವನಲ್ಲ, ಇಡೀ ವಿಶ್ವಕ್ಕೆ ಸೀಮಿತವಾಗಿರ್ತಕ್ಕಂಥವನು ವಿಶ್ವಮಾನವ ಅಂತಕ್ಕಂಥದ್ದನ್ನ ಈ ಸಂಸ್ಥೆ ಸಾರಿ ಹೇಳುತ್ತೆ. ಈ ವಿಶ್ವಮಾನವ ಸಂದೇಶವನ್ನ ಸಾರಿರ್ತಕ್ಕಂಥವ್ರು ನಮ್ಮ ಕನ್ನಡದ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ಕುವೆಂಪು ಅವರು. ಆ ಕುವೆಂಪು ಅವರು ಸಾರಿರ್ತಕ್ಕಂಥ ಸಂದೇಶವನ್ನ ಇಲ್ಲಿ ಈ ಸಂಸ್ಥೆ ವಿದ್ಯೆಯನ್ನು ನೀಡೋದ್ರ ಮೂಲಕ ನಿಮ್ಮ ವಿಶ್ವಮಾನವ
ಅನ್ನೋದು ತಪ್ಪು ಕಲ್ಪನೆ. ದುಡ್ಡಿಂದ ಸುಖ ಸಿಗುತ್ತೆ ಅನ್ನೋದು ತಪ್ಪು ಕಲ್ಪನೆ. ಅದು ಭೌತಿಕವಾಗಿರುವಂಥ ಸುಖ ಅಷ್ಟೇ. ಅದು ನಿಜವಾಗಿರೋ ಸುಖ ಸಿಗಬೇಕಾದ್ರೆ ನಮ್ಮ ಮಾನಸಿಕವಾಗಿರೋ ಒಂದು ಸಿದ್ಧತೆ ಬೇಕು. ಅನೇಕ ಸರಿ ಎಲ್ಲೋ ಒಂದ್ಸರಿ ಉಪವಾಸ ಊಟ ಮಾಡದೇ ಇದ್ರು.